ನಮಸ್ಕಾರ, ನಾನಿಮ್ಮ ಅರುಣ ರಜಪೂತ್. ಇಲ್ಲಿ ಈ ತಣ್ಣೀರಾನೆ ಸ್ಥಿತಿ ಇದೆಯಲ್ಲ, ನಿಜಕ್ಕೂ ಕೂಡ ಯಾರಿಗೂ ಬೇಡ, ಶತ್ರುಗೂ ಬೇಡ. ಇದನ್ನು ಬೇದರ್ ತಾಲೂಕು ಸಕಲೇಶಪುರ ಭಾಗ ಅರಳಿ ಭಾಗದಲ್ಲಿ ಇದ್ದಂಥ ಈ ತಣ್ಣೀರಾನೆನ ಇಲ್ಲಿನ ಅರಣ್ಯಾಧಿಕಾರಿಗಳೇ ಓವರ್ ಡೋಸನ್ನು ಕೊಟ್ಟು, ತುಂಬ ಜಾಸ್ತಿ ಅನಸ್ತೇಶ ಕೊಟ್ಟು ಅದನ್ನು ಸಾಗಣೆ ಮಾಡಿದರು. ಎಲ್ಲಿಗೆ? ಕೇರಳ ಬಾರ್ಡ್ರ್ ಹತ್ರ ಬಿಟ್ಟಿದ್ರು, ಕಾಡಲ್ಲಿ, ನಮ್ಮ ಕರ್ನಾಟಕ ಕಾಡಿಗೆ ಬಿಟ್ಟಿದ್ರು. ಆನೆಗಳು ಊಟಕ್ಕೆ ಏನು ಮಾಡ್ತವೆ? ಅಲ್ಲೂ ಕೂಡ ಅದೇ ಥರ ಹೋಯ್ತು. ಅಲ್ಲಿ ಯಾರ್ದೋ ಬಾರ್ಡ್ರಲ್ಲಿದ್ದಂಥ ಮನೆಯವ್ರ ತಕ್ಕ ಹೋಗ್ಬಿಡ್ತು. ಅವ್ರೇನು ಮಾಡಿದ್ರು, ಕೇರಳ ಫಾರೆಸ್ಟಿಗೆ ಫೋನ್ ಮಾಡಿಬಿಟ್ರು. ಆ ಕೇರಳ ಫಾರೆಸ್ಟಿಗೆ ಫೋನ್ ಮಾಡಿದಾಗ ಆ ಆನೆಗೆ ಮತ್ತೆ ಒಲ್ಲಿ ಓವರ್ ಡೋಸ್ ಕೊಟ್ಟರು, ಅನಸ್ತೇಶ ಕೊಟ್ಟರು, ಬಿದ್ದೋಯ್ತು. ಕರ್ನಾಟಕ ಅರಣ್ಯಾಧಿಕಾರಿಗಳು ಹೋಗೋದಷ್ಟೊತ್ತಿಗೆ ಸತ್ತೋಯ್ತು. ಸತ್ತೋಗಿದ್ದ ಪೊಸಿಷನೇ ಲಾರಿಲಿರುವಂಥ ತಣ್ಣೀರಾನೆ. ಈ ತಣ್ಣೀರಾನೆಗೆ ಸಾವಿಗೆ ಕಾರಣ ಯಾರಾಗಾದ್ರೆ? ಕರ್ನಾಟಕ ಅರಣ್ಯಾಧಿಕಾರಿಗಳ, ಕೇರಳ ಅರಣ್ಯಾಧಿಕಾರಿಗಳ? ನೀವೇ ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ತೀನಿ, ಕಮೆಂಟಲ್ಲಿ ಮಾಡಿ. ಹಾಗೆ ಆನೆಗಳಿಗೂ ನಮಗೆ ಎಷ್ಟು ಬದುಕೋಕ್ಕಿರುತ್ತೆ ಅಷ್ಟೇ ಬದುಕೋಕ್ಕಿರುತ್ತೆ ಅಂತ ಅಧಿಕಾರಿಗಳು ಕೂಡ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅವು ಆಹಾರಕ್ಕೋಸ್ಕರ ಎಲ್ಲಿ ಹೋಗ್ತವೆ? ಇರೋ ಜಾಗಗಳನ್ನೆಲ್ಲ ಅಡುಪ್ಕೊಂಡು ಅಡುಪ್ಕೊಂಡು ಅದು ಇದು ಅದು ಇದು ಅಂತ ನಾವು ಕಟ್ಕೊಂಡದ ಬಂದರೆ ಅವಕ್ಕೆ ರಿಸರ್ವ್ ಇಟ್ಟಿರುವಂಥ ಜಾಗಗಳನ್ನು ಕೂಡ ನಾವು ತಿಂದು ತೇಕ್ಕೊಂಡು ಅದನ್ನು ಕೂಡ ದಡ್ಗಾಸ್ ಭೂಮಿಗಳನ್ನ ಬಳಸ್ಕೊಂತ ಬಂದರೆ ಏನಾಗುತ್ತೆ? ಬೇಕಾದ್ರೆ ನೀವು ಹೋಗಿ ನೋಡಿ ಬೇಕಾದ್ರೆ ಈ ಸಕಲೇಶಪುರ ಅರಳಿ ಭಾಗಗಳ ಸಾಕಷ್ಟು ಭೂಮಿಗಳು ಇದೇ ಥರ ಸರ್ಕಾರಿ ಭೂಮಿಗಳೇ ಕಬಳಿಸಿದ್ದಾರೆ. ಎಲ್ಲಿ ಹೋಗುತ್ತೆ ಆನೆಗಳು? ಇಂಥ ಯಾ ಇದಕ್ಕೆ ಕಾರಣ ಯಾರು?